ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡೋಕೆ ಬಂದಿದ್ದೀನಿ ನೋಡಿ. ಇದು kredx earning application ಇದೆ ನೋಡಿ. ಈ kredx earning application ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದೀನಿ ನೋಡಿ. ಇವಾಗ ಬಂದ್ಬಿಟ್ಟು ಹೊಸದಾಗಿ ಪ್ಲ್ಯಾನ್ಸ್ ಆ್ಯಡ್ ಮಾಡಿದ್ದಾರೆ, ಆ ಪ್ಲ್ಯಾನ್ಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡೋಕ್ಕೆ ಈ ವಿಡಿಯೋದಲ್ಲಿ ಬಂದಿದ್ದೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡ್ಕೊಳ್ಳಿ ನೋಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದುಬಿಟ್ಟು ನಾನು ಅಪ್ಲಿಕೇಶನ್ ಲಿಂಕ್ ಸಹಿತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಳ್ಳೋದು ಏನಿಲ್ಲ, ನೀವು ಲಿಂಕ್ ಕ್ಲಿಕ್ ಮಾಡಿದ್ರೆ ಮೊಬೈಲ್ ನಂಬರು ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಹಾಕೊಂಡ್ಬಿಟ್ಟು ರಿಜಿಸ್ಟರ್ ಆಗಬೇಕಾಗುತ್ತೆ. ರಿಜಿಸ್ಟರ್ ಆದ ನಂತರ ಲಾಗಿನ್ ಆಗಬೇಕಾಗುತ್ತೆ ನೋಡಿ. ಲಾಗಿನ್ ಆದ ನಂತರ ಏನು ಮಾಡ್ಬೇಕಂದ್ರೆ ಇದರಲ್ಲಿ ಮುನ್ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ಸ್ ಇರ್ತಾವೆ ನೋಡಿ. ಮುನ್ನೂರ ತೊಂಬತ್ತೈದು ರೂಪಾಯಿ, ಹದಿಮೂರು ತೊಂಬತ್ತೈದು ರೂಪಾಯಿ, ನೆಕ್ಸ್ಟ್ ಮೂರು ಸಾವಿರದ ಐನೂರ ತೊಂಬತ್ತು ರೂಪಾಯಿ ಪ್ಲ್ಯಾನ್ಸ್, ಈ ಥರ ಪ್ಲ್ಯಾನ್ಸ್ ಇರ್ತಾವೆ ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು. ನೆ ಆ ಪ್ಲ್ಯಾನ್ಸನ್ನು ಬೈ ಮಾಡ್ಕೊಂಡು ನೀವು ಇದರಲ್ಲಿ ಅರ್ನಿಂಗ್ಸ್ ತೊಗೋಬೋದು ನೋಡಿ. ಮುನ್ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದರೆ ಮೂವತ್ತೆಂಟು ದಿನದ್ದಿದ್ದು ಐದು ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ ಸಿಗುತ್ತೆ. ನೆಕ್ಸ್ಟ್ ಮೂವತ್ತೈದು ನೋಡಿ, ನೆಕ್ಸ್ಟ್ ಹಂಡ್ರೆಡ್ ರೂಪಾಯಿ ಪ್ಲ್ಯಾನು ಟೂ ಹಂಡ್ರೆಡ್ ಸಿಗುತ್ತೆ. ಮುನ್ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ ಇದು ಸೇಮ್ ಬಂದ್ಬಿಟ್ಟು ಹತ್ತು ದಿನಕ್ಕೆ ಆರುನೂರು ರೂಪಾಯಿ ಸಿಗುತ್ತೆ ನೋಡಿ ಇದು ಬಂದ್ಬಿಟ್ಟು. ನೆಕ್ಸ್ಟ್ ಆಗಿ ಹದಿಮೂರು ನೂರ ತೊಂಬತ್ತೈದು ರೂಪಾಯಿ ಪ್ಲ್ಯಾನ್ ಐದು ದಿನಕ್ಕೆ ಎರಡು ಸಾವಿರದ ನಾಲ್ಕುನೂರ ಮೂವತ್ತೈದು ರೂಪಾಯಿ ಅರ್ನಿಂಗ್ ಸಿಗುತ್ತೆ. ನೆಕ್ಸ್ಟ್ ಅಲ್ಲಿ ಇಂಪಾರ್ಟೆಂಟ್ ಬಂದ್ಬಿಟ್ರೆ ನೋಡಿ, ಇಲ್ಲಿ ಅಲ್ಲಿ ಹಲವಾರು ಪೇಜ್ ಐದುನೂರ ಐವತ್ತು ರೂಪಾಯಿ ಪ್ಲ್ಯಾನ್ ಇದೆ ನೋಡಿ. ಇದು ಮೂವತ್ತೆಂಟು ದಿನದ್ದು, ಇದು ಏಳು ಸಾವಿರದ ಏಳ್ನೂರ ಹದಿನಾಲ್ಕು ರೂಪಾಯಿ ಡೈಲಿ ಎರಡು ನೂರ ಮೂರು ರೂಪಾಯಿ ಅಂತ ಅರ್ನಿಂಗ್ ಸಿಗ್ತಾ ಹೋಗುತ್ತೆ. ಇದು ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಮೂರು ಸಾವಿರದ ಐನೂರು ಹಾಗೆ ಹಲವಾರು ಪ್ಯಾಕೇಜಸ್ ಇದೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನಿಮಗೆ ಯಾವ ಪ್ಯಾಕೇಜ್ ಮೂಲಕ ಅರ್ನಿಂಗ್ಸ್ ಮಾಡ್ಕೋಬೇಕಂತಿದ್ರೆ ಆ ಪ್ಯಾಕೇಜನ್ನು ಬೈ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಏನಿಲ್ಲ, ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೀವು ಡಿಪಾಸಿಟ್ ಮಾಡ್ಕೋಬೇಕಾಗುತ್ತೆ. ಡಿಪಾಸಿಟ್ ಆದ ನಂತರ ನೀವು ಇದರಲ್ಲಿ ಪ್ಲ್ಯಾನ್ಸ್ ಬೈ ಮಾಡ್ಕೋ ಪ್ಲ್ಯಾನ್ಸ್ ಬೈ ಮಾಡ್ಕೊಂಡು ಯಾವ ಪ್ಲ್ಯಾನ್ಸ್ ಬೈ ಮಾಡ್ತೀರ ಅಂತಿದ್ರೆ ನೋಡಿ, ಆ ಪ್ಲ್ಯಾನ್ಸ್ ಬೈ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು. ಆದರೆ ಹೇಳ್ತಾ ಇದ್ದೀನಿ, ಜಾ ಯಾರದೇ ಯಾವುದೇ ಕಾರಣಕ್ಕೂ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊ ಮಾಡ್ಕೋಬೇಡಿ. ನಾರ್ಮಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ತೊಗೊಳ್ಳಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಹೈ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನಾರ್ಮಲ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ಪಕ್ಕ ಹೇಳ್ತಾ ಇದ್ದೀನಿ ನೋಡಿ. ನಾನು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾವಲ್ ಮಾಡಿರೋ ಪ್ರೂಫ್ ಎಲ್ಲ ತೋರಿಸ್ತೀನಿ ನೋಡಿ. ನಾವು ಒಂಬತ್ತು ಸಾವಿರದ ಆರುನೂರ ಒಂಬತ್ತು ರೂಪಾಯಿ ವಿತ್ಡ್ರಾವಲ್ ತೊಗೊಂಡಿದ್ದು ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದುಬಿಟ್ರೆ ನೋಡಿ, ನಾವು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ ನೋಡಿ. ನಾ ಎಂಟು ಸಾವಿರ ಎಂಟುನೂರು ಅಂತ ಈ ಥರ ವಿತ್ಡ್ರಾವಲ್ ತೊಗೊತಾ ಬಂದಿದ್ದೀನಿ. ಇನ್ನೂ ಇನ್ನೊಂದು ಅಪ್ ಇನ್ನೊಂದು ಆ್ಯಪ್ ಇನ್ನೊಂದು ಅಕೌಂಟ್ ಇದೆ ನಾನು, ಆ ಅಕೌಂಟ್ನಲ್ಲಿ ಸತ ವಿತ್ಡ್ರಾವಲ್ ತೊಗೊಂಡಿದ್ದೀನಿ. ಎಲ್ಲ withdrawal proof already Telegram update ಮಾಡಿದ್ದೀನಿ. ಯಾರ್ಯಾರೆಲ್ಲ ಜಾಯ್ನ್ ಆಗಿಲ್ಲ ಬೇಗನೆ ಜಾಯ್ನ್ ಆಗಿ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಚೆಕ್ ಮಾಡ್ಕೊಳ್ಳಿ ನೋಡಿ. ಅಪ್ಲಿಕೇಶನ್ ಬಂದ್ಬಿಟ್ಟು ಚೆನ್ನಾಗಿದೆ ನೋಡಿ. ಬೇಗ ಬೇಗನೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಬೆಂಕಿ ಆಗಿದೆ, ದೊಡ್ಡ ದೊಡ್ಡ ಜಲ್ದಿ ಜಲ್ದಿ ಮಾ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.